ನಟ ಸಾಯಿಕುಮಾರ್ ಅವರ ಬಗ್ಗೆ ಬಂದಿರೋಂಥ ಅತಿ ದೊಡ್ಡ ಆಘಾತಕಾರಿಯಾದ ಸುದ್ದಿ ಅಂತಲೇ ಹೇಳ್ಬೋದು. ಹೌದು, ನಟ ಸಾಯಿಕುಮಾರ್ ಬಗ್ಗೆ ಬಂದಿರೋಂಥ ಅತಿ ದೊಡ್ಡ ಸುದ್ದಿ ಇದು. ಸದ್ಯ ಇಂಥ ಸಂದರ್ಭದಲ್ಲಿ ಬಂದಿರುವಂಥ ಇನ್ನು ನೆನಪು ಮಾತ್ರ ಅಂದರೆ ಹಾಗಾದ್ರೆ ಏನಾಗಿದೆ ಅವರಿಗೆ ಸಂಪೂರ್ಣ ಮಾಹಿತಿ ನಿಮಗೆ ಕೊಡ್ತೀನಿ. ಅದಕ್ಕೆ ಮುನ್ನ ಚಾನಲ್ ಕೂಡ ಸಬ್ಸ್ಕ್ರೈಬ್ ಮಾಡಿ. ನಟ ಸಾಯಿಕುಮಾರ್ ಅವರು ಅಗ್ನಿ, IPS, ಬೃಂದಾವನ ಈಗ ಒಳ್ಳೊಳ್ಳೆ ಸಿನಿಮಾಗಳನ್ನು ಕೂಡ ಕೊಟ್ಟಂಥ ಅದ್ಭುತವಾದಂಥ ಕಲಾವಿದ. ಇಂಥ ಅದ್ಭುತವಾದಂಥ ಕಲಾವಿದ ಈಗ ಸದ್ಯ ಕಣ್ಮರೆಯಾಗಿ ಹೋಗಿದ್ದಾರೆ ಅಂತ ಹೇಳ್ಬೋದು. ಯಾಕೆಂದರೆ ಸಾಯಿಕುಮಾರ್ ಚಿತ್ರರಂಗದಲ್ಲಿ ಅವರ ಸೇವೆ ಅಗಾಧವಾದದ್ದು ಮತ್ತು ಅತಿ ದೊಡ್ಡವಾದದ್ದು. ಇನ್ನು ಈಗಿರಬೇಕಾದ ಸಂದರ್ಭದಲ್ಲಿ ಅವ್ರಿಗೆ 10-12 ವರ್ಷಗಳ ಸಿನಿಮಾಗಳಲ್ಲಿ ಅವಕಾಶಗಳು ಕೂಡ ಸಿಗ್ತಿಲ್ಲ. ಇತ್ತೀಚೆಗೆ ಅವರೇ ಹೇಳಿರೋ ಪ್ರಕಾರವಾಗಿ ಬೇರೆ ಬೇರೆಯವರಿಗೆಲ್ಲ ಸಿಗ್ತಾ ಇದೆ ಅವಕಾಶಗಳು. ಅಂದರೆ ಹೊಸಬರಿಗೆ ಬೇರೆ ಬೇರೆ ಇಂಡಸ್ಟ್ರಿಯಿಂದ ಕರೆದುಕೊಂಡು ಕಲಾವಿದರನ್ನು ಬರ್ತಾರೆ. ಈ ಕಾರಣಗಳಿಂದಾಗಿ ಅವಕಾಶಗಳ ಕೊರತೆ ಉಂಟಾಗಿದೆ. ಏನೂ ಮಾಡಲು ಸಾಧ್ಯವಿಲ್ಲ. ಇಷ್ಟು ದಿನ ಮಾಡಿದ್ದೇ ಒಂದು ಪುಣ್ಯ ಅನ್ಕೋಬೇಕು ಅಂತ ಸಹ ಈ ಬಗ್ಗೆ ಮಾತನಾಡಿದ್ದಾರೆ ತುಂಬಾ ಭಾವನಾತ್ಮಕವಾಗಿ. ಹೀಗಾಗಿ ನಟ ಸಾಯಿಕುಮಾರ್ ಅವರು ಚಿತ್ರರಂಗದಿಂದ ಇನ್ನಿಲ್ಲವಾಗಿದ್ದಾರೆ ಅಥವಾ ನೆನಪಾಗಿ ಉಳಿದಿದ್ದಾರೆ ಅಂತಲೇ ಕೂಡ ಹೇಳ್ಬೋದು. ಹಾಗಾದರೆ ನೀವೇನಂತೀರ ನಟ ಸಾಯಿಕುಮಾರ್ ಅವರ ಬಗ್ಗೆ? ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ. ನೀವು ಕೂಡ ನಟ ಸಾಯಿಕುಮಾರ್ ಅವರ ಫ್ಯಾನ್ ಆಗಿದ್ರೆ ಖಂಡಿತ ವಿಡಿಯೋ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ನಟ ಸಾಯಿಕುಮಾರ್ ಅವ್ರಿಗೆ ಮತ್ತಷ್ಟು ಅವಕಾಶ ಸಿಗಬೇಕು ಅಂದರೂ ಕೂಡ ಕಮೆಂಟ್ ಮಾಡಿ ತಿಳಿಸಿ. ಧನ್ಯವಾದ.